ಸೊ ಯಾನ್ ಜಿಮ್ಮಿಗೆ ಪೋಯೆ. ಜಿಮ್ಮಿಗೆ ಪೋನಾಗ ಲಾಸ್ಟ್ ನೈಟ್ ಎಂಕ್ ಒಂಚೂರು ಬ್ಯಾಕ್ ಪೈನ್ ಇತ್ತುಂಡು. ಸೊ ಐತ ಬಗ್ಗೆ ಯಾರನ್ ಜಸ್ಟ್ ಎಕ್ಸ್ಪ್ಲೈನ್ ಮಲ್ತೊಂದು.
ಸೊ ದಾಲ ಇಜ್ಜಿ, ಆಕ್ಚುಲಿ ನಮ್ಮ ಹಿಪ್ ಮಸಲ್ ಬಕ್ಕ ಬ್ಯಾಕ್ ಮಸಲ್ ಏತ್ ಇಂಟರ್ ಕನೆಕ್ಷನ್ ಮನೆ ಪನ್ಪುನ. ನಮ್ಮ ಹಿಪ್ ನಡಪುನಾಗ ಏತ್ ಬ್ಯಾಕ್ ಲೋಡ್ ಬೋರುಂಡು. The reason ದಾಯ ನಮಕ್ ಲೋವರ್ ಬ್ಯಾಕ್ ಪೇನ್ ಆಪಿನ ಪಂಡ ನಮ್ಮ ಹಿಪ್ ಮಸಲ್ ಮಸ್ತ್ ವೀಕ್. ಸೊ ಆ ವೀಕ್ ಆಯ್ನತ್ರ ರೀಸ್ ಕಾರಣ ಲೋಡ್ ನಮಕ್ ಬೆರಿಕ್ ಮಸ್ತ್ ಬೂರುಂಡು. ಸೊ ಐತ ಬಗ್ಗೆ ಯಾನ್ ಆಲ್ರೆಡಿ ಯಾನ್ ಇಂಚ ಎಕ್ಸ್ಪ್ಲೈನ್ ಮಲ್ತ ಇತ್ತ. ಸೊ ಮೇನ್ಲಿ ನಮ್ಮ ಹಿಪ್ಗೆ ಏತ್ ಸ್ಟ್ರೆಂತ್ ಮಲ್ಪ, ಏತ್ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಮಲ್ಪ, ಆತ್ ನಮ್ಮ ಬ್ಯಾಕ್ ಲೋಡ್ ಬೋರ್ನ ಒಂತೆ ಅವಾಯ್ಡ್ ಆಪುಂಡು. ಸೊ ಮೋರ್ ನಮ್ಮ ಹಿಪ್ಪದ ಮಸಲೆ ಮಸ್ತ್ ಲೋಡ್ ತೊಂದ್ರೆ ಸ್ಟಾರ್ಟ್ ಮಲ್ಪುಂಡು. ಸೊ
ನಡಪನಾಗ ಪೂರ ಅವ್ರ ಮಸಲ್ಸ್ ಏನುಂಡು
ಮತ್ತೆ ಯುಟಿಲೈಸ್ ಆವಡ್ ಅಂದ್ ನಮ್ಮ ನಡಪುನಾಗ ಬೆರಿ ಬಗ್ಗ ನಡಪುನ ಆವಡ್ ಅಂಚ ಮಾತ.
ಸ್ಟ್ರೈಟ್ ನಡಪೊಡು, ನೀಟ್ ಆದ್ ಉಪ್ಪೊಡು.
ಆ, ಕೆಲವು
ಇಂದ ಆ ಬಗ್ಗೆ ಎಂಕ್ ಮೇರ್ ಮಸ್ತ್ ಎಡ್ಡೆ ರೀತಿಡ್ ಎಕ್ಸ್ಪ್ಲೈನ್ ಮಲ್ತೆರ್. ಸೊ ಅವು ಎಂಕ್ ಅರ್ಥ ಅಂಡ್, ಅವು ಸತ್ಯಲ ಅಂದ್. ಅಯ್ ಬೊಕ್ಕ ಯಾನ್ ಎನ್ನ ಮಟ್ಟಿಗೆ ಒಂತೆ ವರ್ಕೌಟ್ ಪೂರ ಮಲ್ತದ್ ಇಂಚನೆ ತೂವೊಂದಿತ್ತೆ. ಇಂಕೊಂಜ ಜಾಸ್ತಿ ಇಂಚ ತೂಪಿನ ನನ್ನಲ ಅಂತ ಸಪುರ ಆವಡ್ ದಾಯೆ ಪಂಡ ಸೆಲ್ಫ್ ಮೋಟಿವೇಶನ್ ಅವು. ಸೊ ಅವಾದ ಎಂಕಲ್ ಮೋರುಗ್ ಬತ್ತ. ಮೋರುಡು ಬತ್ತದ್ ರೊಬೋಸ್ತ ಪರ್ಂದ್ ಶೋಕು ಪರ್ಂದದಿತ್ತಂಡ್, ಪರ್ಂದ್ ಬೋಡಿತ್ತಂಡ್. ಅವ ಆಯ್ ಬೊಕ್ಕ ಮುಂಚಿದ ಬಜ್ಜಿ ಮಲ್ಪರೆಗ್ ಎಂಕುಲು ಅಂತೆ ಮುಂಚಿ, ಅಂಚನೆ ಎಂಕೋಸ್ಕರ ಕ್ಯಾಪ್ಸಿಕಮ್ಲ ಗೆತೊಂಡ, ವೆಯ್ಟ್ ಲಾಸ್ ಹೆಲ್ಪ್ ಆಪುಂಡು. ಅಂಚನೆ ನೆಲ್ಲಿಕಾಯಿ, ನೆಲ್ಲಿಕಾಯಿ ಅಂತೂ ಬೋರ್ಡ್ ಆಪುಂಡು. ಸೊ ಡೈಲಿ ಎಂಕುಲು ನೆಲ್ಲಿಕಾಯಿನ ಕನ್ಸ್ಯೂಮ್ ಮಲ್ಪುನೆಡ್ದ್ ಅಂಚನೆ ಯಾನ್ ಒಂಜಿ ಎನ್ನನೆ ಬೇಸಿಕ್ ಫುಡ್ ರುಟೀನ್ ಸ್ಟಾರ್ಟ್ ಮಲ್ಪೊಡಿಂದು ಕೆಲವೊಂಜೊಂಜಿ ಐಟಮ್ಸ್, ತೆಕ್ಕರೆ, ಪದೆಂಗಿ, ಕಡಲೆ, ನೆಲಕಡಲೆ, ಮೊಸರು, ಸುಮಾರು ಐಟಮ್ಸ್ ಪೂರ ಗೆತೊಂಡ್ರೆ ಇತ್ತುಂಡ. ಅಲ್ಪ ಒಂಜಿ ಕಂಡ ಫೋಸಿಂಗ್ ಆವೊಂದಿತ್ತುಂಡು. ಸೊ ಅವೆನ್ ಜಸ್ಟ್ ತೋಜಾದ್ ರಪ ರಪ ಬಿಲ್ಲಿಂಗ್ ಮಲ್ತದ್ ಇಲ್ಲಗ್ ಬತ್ತ. ಮೂಲೆನ್ನ ಮಾಮಿ ಪರ್ಂದದ ಒಂಜಿ ಗಟ್ಟಿ ಮಲ್ತೊಂದುಲ್ಲೆರ್, ಸಿಂಪಲ್ ಆಯಿನ ಅಂಚಿತ್ನ ಗಟ್ಟಿ. ಸೊ ಒಂಜಿ ನಾಲ್ ಪರ್ಂದ್, ರೊಬೋಸ್ತ ಪರ್ಂದ್ ದಿನ ಪರ್ಂದನ್ ಫಸ್ಟ್ ಮಿಕ್ಸಿಗೆ ಪಾಡೊಂಡೇರು. ಐತ ಒಟ್ಟುಗು ಒಂತೆ ಸ್ವೀಟ್ಗೆ ಏತ್ ಬೋಡ ಆತ್ ಬೋ ಒಂತೆ ಬೆಲ್ಲ. ಪಂಡ ಕೆಲವರಿಗ್ ಸೀಪೆ ಮಸ್ತ್ ಲೈಕ್ ಆಪುಂಡು. ಒಂತೆ ಸೀಪೆ ನಿಕಲ್ನಿಗ್ ಅದ ಏತ್ ಬೋಡ ಆತ್ ಒಂತೆ ಸೀಪೆ, ಒಂತೆ ಏಲಕ್ಕಿ ಪೂರ ಪಾಡೊಂದು, ಒಂತೆ ತ ಕಾಯಿ ತುರಿ ಈತೆನ್ ಪಾಡೊಂದು ಶೋಕು ಮಲ್ತದ ಅವೆನ್ ಮಿಕ್ಸಿಡ್ ನೈಸ್ ಮಲ್ತೊನೊಡು. ಅಂಚನೆ ಒಂಜಿ ಪಾತ್ರೆಗ್ ಇಡ್ಲಿ ರವೆ ಬರ್ಪುಂಡತ, ಆ ರವೆನ ಒಂಜಿ ರಡ್ಡ್ ಗ್ಲಾಸ್ ದಾತ್ ದೆತೊಂದ. ಶೋಕ್ ಮಲ್ತದ ಒಂಜಿ ನಾಲ್ ಸತಿ ನೀಟಾದ್ ಅವೆನ್ ದೆಕ್ಕದ್ ನಮ ಏನ ರೆಡಿ ಮಲ್ತೊಂದಿತ್ತ ಆ ಉಂದೆಕ್ ನೀಟಾದ್ ನೀರುನ್ ದೆತ್ತುದು ಪುಂಟುದು ಪಾಡೊಂದು ಒಂಜೇ ಒಂಜಿ ಸುತ್ತು, ಜಾಸ್ತಿ ತಿರ್ಗಾವರೆಗಿಜ್ಜಿ, ಒಂಜೆ ಒಂಜಿ ಸುತ್ತು ರುಚಿಗೆ ಬೋಡಾಪಿನಾತ್ ಉಪ್ಪು ಪಾಡೊಂದು ಬಾರೆದ ಇರೆನ್ ದೀದ್ ಐಕ್ ಮೈತೊಂದುಂಡು. ಒಂಜಿ ಗಟ್ಟಿದ ಲೆಕ್ಕ ಒಂಜಿ ಬಾರೆದಿರೆತ ಫ್ಲೇವರ್ ದೊಟ್ಟುಗು ಶೋಕ್ ಆಪುಂಡು. ಅಂಚನೆ ನಂಗ್ ಮೀನ್ ಇತ್ತುಂಡ ಅವೆನ್ ಇಂಚ ಬಾರೆದಿರೆತ ಒಟ್ಟುಗು ದೀದ್ ಒಂಜಿ ನೀಟಾದ್ ಗ್ರೀನ್ ಮಸಾಲ ಮಲ್ತೊಂದು ಫ್ರೈ ಮಲ್ತೊಂದ ಬಾರಿ ಶೋಕ್ ಆಂಡ್ ವಣಸುಗು. ಅವು ಆಯಿ ಬೊಕ ಬಯ್ಯ ಒಂತೆ ವಾಕಿಂಗ್ ಪೋದು ಇಂಚನೆ ತೂವೊಂದುಪ್ಪನಗ ಸೂಪರ್ ಆಯಿನಂಚಿತ್ತಿನ ಸನ್ಸೆಟ್ ವ್ಯೂ ತೋಜೊಂದಿತ್ತು. ಅವೆನ್ ತೂದು ಒಂತೆ ವಾಕ್ ಮಲ್ತುದು ಒಂತೆ ಎಡ್ಡೆ ಫ್ರೆಶ್ ಏರ್ ಗೆತೊಂದು ಬಯ್ಯದ ಫುಡ್ಡುಗು ಯಾನ್ ಮಿಲೆಟ್ಸ್ದ ದೋಸೆ ಮಲ್ತಿತ್ತೆ. ಅಂಚನೆ ಪದೆಂಗಿ ಬೊಕ್ ಸಾರಿ ಬಸಳೆ ಬೊಕ್ಕ ಒಂಜಿ ಬೀನ್ಸ್ ದ ಕಾಳ್ದ ಒಂಜಿ ಗ್ರೇವಿ ಮಲ್ತಿತ್ತೆರ್. ಅಂಚನೆ ಒಂತೆ ಸಲಾಡ್, ಬಾಯ್ಲ್ಡ್ ಎಗ್ ಮಲ್ತೊಂಡೆ. ಉಂದು ಎನ್ನ ಎನ್ನ ಹಸ್ಬೆಂಡ್ಗ್ ಚರ್ಮುರಿ ಇಷ್ಟ, ಸೊ ಆರ್ ಚರ್ಮುರಿನ್ ಯೂಸ್ ಮಲ್ತೊಂಡೆರ್. ಒಂದು ನಮ್ಮ ರಾತ್ರಿದ ಫುಡ್ ರೊಟೀನ್. ಸೊ ನಿಕಲ್ ವೀಡಿಯೋನು ಸ್ಕಿಪ್ ಮಲ್ಪಂದೆ ಕಡೆ ಮುಟ್ಟ ತೂಯಿನೈಕ್ ಮಾತೆರೆಗ್ಲ thank you so much ಪನೊಂದು ಎಲ್ಲೆ ಬೊಕ್ಕೊಂಜಿ ಹೊಸ ವೀಡಿಯೋದೊಟ್ಟುಗು ಬೊಕ್ಕ ತಿಕ್ಕನ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್. ರಾತ್ರಿದ ಸೊಲ್ಮೆಲ್, ಬಾಯ್ ಬಾಯ್.